ಧರ್ಮವನ್ನ ನಾವು ರಕ್ಷಣೆ ಮಾಡಿದ್ರೆ ಧರ್ಮ ನಮ್ಮನ್ನ ರಕ್ಷಣೆ ಮಾಡುತ್ತೆ. ಶ್ರೀ ಕ್ಷೇತ್ರ ಧರ್ಮಸ್ಥಳವನ್ನ ನಾವು ರಕ್ಷಣೆ ಮಾಡಿದ್ರೆ ನಾವೆಲ್ಲರೂ ಸುರಕ್ಷಿತವಾಗಿ ಉಳಿತೀವಿ. ಇದು ಇತಿಹಾಸದ ಉದ್ದಕ್ಕೂ ನಡೆದು ಬಂದಿರುವಂತಹ ಘಟನೆ. ಸಾವಿರ ಸುಳ್ಳನ್ನು ಹೇಳಿದ್ರೆ ಒಂದು ಸತ್ಯ ಆಗುತ್ತೆ ಅನ್ನುವಂಥದ್ದು ಬ್ರಿಟಿಷರ ಗಾದೆ ಮಾತು. ಬ್ರಿಟಿಷರ್ಗಿಂತ ಮೊಘಲ ಆಡಳಿತ ಮಾಡಿದಂತಹ ಮೊಘಲರು ನಮ್ಮ ದೇವಸ್ಥಾನಗಳನ್ನು ಧ್ವಂಸ ಮಾಡಿದ್ರು. ಆ ಮೂಲಕ ಭಾರತೀಯ ಸಂಸ್ಕೃತಿಯನ್ನು ನಾಶ ಮಾಡ್ತೀವಿ ಅನ್ನೋಂಥ ಪ್ರಯತ್ನ ಅವ್ರು ಮಾಡಿದ್ರು, ಆಗ್ಲಿಲ್ಲ. ಅದಾದ್ಮೇಲೆ ಬ್ರಿಟಿಷರು ಆಡಳಿತ ಪ್ರಾರಂಭ ಆದಾಗ ಅವ್ರು ನಮ್ಮ ಮೇಲೆ ಬೌದ್ಧಿಕ ದೌರ್ಜನ್ಯವನ್ನ ಮಾಡಿದ್ರು, ಮಾನಸಿಕವಾಗಿ ಹಲ್ಲೆ ಮಾಡಿದ್ರು. ದರ್ ಭಾರತ ದೇಶ ಭಾರತ ದೇಶವೇ ಅಲ್ಲ, ಹಿಂದೂ ಧರ್ಮ ಅದೊಂದು ಧರ್ಮವೇ ಅಲ್ಲ, ಈ ರೀತಿ ವಿಶ್ವವಿಖ್ಯಾತ ಆಗಿರುವಂತಹ ವಿವೇಕಾನಂದರಿಗೆ ಅವಮಾನ ಮಾಡುವಂತಹ ಕಾರ್ಯಗಳನ್ನ ಮಾಡಿದ್ರು. ರಾಮಕೃಷ್ಣ ಪರಮಹಂಸರು ಅವರ ಜೀವನದಲ್ಲಿ ಬಹಳ ಪ್ರಮುಖವಾಗಿರುವಂತಹ ಒಂದು ಘಟನೆ ಘಟ ಘಟ ಘಟನೆಯನ್ನ ಕಥೆಯನ್ನ ರೂಪದಲ್ಲಿ ಹೇಳ್ತಾರೆ. ಯಾವ ರೀತಿ ಸಾವಿರ ಸುಳ್ಳು ಹೇಳಿ ಅದನ್ನ ಒಂದು ಸತ್ಯ ಮಾಡ್ಲಿಕ್ಕೆ ಹೋಗ್ತಾರೆ. ಈ ಒಂದು ಕೇಸನ್ನ ಇಟ್ಕೊಂಡು ಇದು ಪದೇ ಪದೇ ಯಾವ ರೀತಿ ಅದನ್ನ ಪುನರಾವರ್ತಿಸಿ ಸಮಾಜದಲ್ಲಿ ಬಿತ್ತರಿಸುವಂತ ಕೆಲಸ ಮಾಡ್ತಾರೆ. ಇದನ್ನ ಸತ್ಯ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅದು ಅಧರ್ಮ ಯಾವತ್ತಿಗೂ ಧರ್ಮ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಲ್ಲಿ ನಾವು ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿರುವಂತದ್ದು, ಇವತ್ತಿನ ವ್ಯವಸ್ಥೆಯಲ್ಲಿ ಈ ನಮ್ಮ ಧರ್ಮ ಕಾರ್ಯಕ್ಕೆ ಚ್ಯುತಿ ಮಸಿ ಬಳಿಯುವಂತಹ ಕೆಲಸ, ಅದು ಮೆಕಾಲೆ ಶಿಕ್ಷಣದ ಮೂಲಕ. ಇಲ್ಲಿ ಈ ಕಾರ್ಯಕ್ರಮ ನಡೆದಂತಹ ಸಂದರ್ಭದಲ್ಲಿ ಸುಮಾರು ಜನ ಎಲ್ಲರೂ ಮಾತಾಡಿದ್ರು. ಜೈನ, ಇಸ್ಲಾಂ ಮತ ಯಾವುದೇ ಇರಲಿ, ಮಾನ್ಯ ಹೂವೆ ಶೇಷಾದ್ರಿ ಅಂತೇಳಿ ಒಬ್ಬರು ಸಂಘದ ಹಿರಿಯ ಪ್ರಚಾರಕರಿದ್ರು. ಅವ್ರಿಗೆ ಇದೇ ರೀತಿ ಒಂದು ಪ್ರಶ್ನೆ ಕೇಳಿದಾಗ ಹಿಂದೂಗಳಂದ್ರೆ ಯಾರು ಅಂತ ಕೇಳಿದ್ರು. ಅವ್ರು ಹೇಳಿದ್ರು, ಯಾರು ಜಮ್ಮು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಈ ಭಾರತ ದೇಶದಲ್ಲಿ ಹುಟ್ಟಿದಾರೋ ಅವರೆಲ್ಲರೂ ಹಿಂದೂಗಳೇನೆ. ಅವ್ರು ಯಾವುದೇ ಮತದವ್ರು ಇರ್ಬೋದು, ಯಾವುದೇ ಜಾತಿಯವರು ಇರ್ಬೋದು, ಯಾವುದೇ ಪೂಜಾ ಪದ್ಧತಿಯನ್ನು ಅನುಸರಿಸ್ಬೋದು, ಅವ್ರದ್ದು ಏನೇ ಪದ್ಧತಿ ಇರ್ಬೋದು, ಆದ್ರೆ ಎಲ್ಲರೂ ಹಿಮಾಲಯಂ ಸಮಾರಭ್ಯಂ ಯಾವದಿಂದು ಸರೋವರಂ ತಂ ದೇವ ನಿರ್ಮಿತಂ ದೇಶಂ ಹಿಂದೂಸ್ತಾನಂ ಪ್ರಚಕ್ಷತೆ ಉತ್ತರಂ ಯತ್ ಸಮುದ್ರಸ್ಯ ಹಿಮಾದ್ರಿಯ ಶಿವ ದಕ್ಷಿಣಂ ವರ್ಷಂ ತದ್ ಭಾರತಂ ನಾಮ ಭಾರತೀಯತ್ರ ಸಂತತಿ. ಇಲ್ಲಿ ಹುಟ್ಟಿದವರು ಎಲ್ಲರೂ ಭಾರತೀಯರೇ, ಎಲ್ಲರೂ ಹಿಂದೂಗಳು, ಎಲ್ಲ ಒಂದೇ ಧರ್ಮದವರೇ. ಇಂತಹ ಪದ್ಧತಿ ಇಟ್ಕೊಂಡು ಇವತ್ತು ಎಷ್ಟು ಜನ ಇಲ್ಲಿ ಉಪಾಧ್ಯಕ್ಷರಾಗಿರುವಂತಹ ಮಾತೆ, ಆ ಹೆಣ್ಣು ಮಗಳು ಇಸ್ಲಾಂ ಧರ್ಮದವ್ರು ಆದ್ರೂ ಅವ್ರು ಎಷ್ಟು ಚೆನ್ನಾಗಿ ಮಾತಾಡಿದ್ರು. ಇದು ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿದ್ದಾಗ ನಮ್ಮ ದೇಶ, ನಮ್ಮ ಧರ್ಮ ಸುರಕ್ಷಿತವಾಗಿರುತ್ತೆ, ಧರ್ಮಕ್ಕೆ ಯಾವತ್ತು ಜಯ ಆಗುತ್ತೆ. ಈ ರೀತಿ ಮಸಿ ಬೆಳೆಯುವಂಥವ್ರು, ಕುತಂತ್ರ ಮಾಡುವಂಥವ್ರು, ಷಡ್ಯಂತ್ರ ಮಾಡುವಂಥವ್ರು ಕಾಲ ಕಾಲಕ್ಕೆ ಸರ್ವನಾಶ ಆಗ್ತಾ ಹೋಗ್ತಾರೆ. ಜೈ ಭಾರತ್.